ಗೃಹಲಕ್ಷ್ಮಿಯರಿಗೆ ಬಂಪರ್ ಸಿಹಿ ಸುದ್ದಿ, 4000 ರೂಪಾಯಿ ಹಣ ಕೂಡ ಜಮೆ ಆಗ್ತಾ ಇದೆ. ಎರಡು ಕಂತು ನಿಮಗೆ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು ವೀಕ್ಷಕರೇ? ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲ ಕೂಡ ನಿಮಗೆ ಡೀಟೇಲ್ ಆಗಿ ಇದರ ಬಗ್ಗೆ ಮಾಹಿತಿ ಸಿಗಲಿದೆ. ಹಾಗೂ ಮತ್ತೊಂದು ಬಂಪರ್ ಸಿಹಿ ಸುದ್ದಿ ಎಲ್ಲ ಗೃಹಲಕ್ಷ್ಮಿಯರಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇದೆ ವೀಕ್ಷಕರೇ. ಹೌದು, ಇಂದಿರಾ ಕಿಟ್ ವಿತರಣೆ ಯಾವಾಗ, ಇದರ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಹೆಸರು ಕಾಳು ಬಗ್ಗೆ, ತೊಗರಿ ಬೇಳೆ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಅನ್ನಭಾಗ್ಯ ಪಡಿತರ ವಿತರಣೆಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಲು ಸರ್ಕಾರ ತೀರ್ಮಾನ ಮಾಡಿದೆ ವೀಕ್ಷಕರೇ. ಇನ್ನು ಈ ವಿಡಿಯೋದಲ್ಲಿ ಪಾಲಕರಿಗೆ ಹಾಗೂ ನಿಮ್ಮ ಒಂದು ಮಕ್ಕಳಿಗೆ, ಅಂದ್ರೆ ಶಾಲೆಗೆ ಹೋಗೋ ಮಕ್ಕಳಿಗೆ ಮತ್ತು ಪಾಲಕರಿಗೂ ಕೂಡ ಇಂಪಾರ್ಟೆಂಟ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಂದ್ರೆ ನಿಮ್ಮ ಒಂದು ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ಒಂದು ತುಂಬಾ ಇಂಪಾರ್ಟೆಂಟ್ ಅಪ್ಡೇಟ್ ಇದು ಆಗಿರುತ್ತೆ. ಸೊ ನಿಮ್ಮ ಮನೆಯಲ್ಲೂ ಕೂಡ ಇದ್ರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಇನ್ನು ಬಂಗಾರ ಖರೀದಿ ಮಾಡುವವರು ಸ್ವಲ್ಪ ಎಚ್ಚರವಾಗಿರಿ ಅಂತ ಹೇಳಲಾಗಿದೆ. ಈ ಗೋಲ್ಡ್ ಅಂದ್ರೆ ಡಿಜಿಟಲ್ ಗೋಲ್ಡ್ ಬಗ್ಗೆ ಎಚ್ಚರದಿಂದ ಇರುವಂತೆ ಸೆಬಿ ಈಗ ಹೇಳಿರುವಂತದ್ದು ವೀಕ್ಷಕರೇ. ಇದರ ಮೂಲಕ ಬಂಗಾರದ ಬೆಲೆ ಇಳಿಕೆ ಆಗುತ್ತಾ ಏರಿಕೆ ಆಗುತ್ತಾ ಈ ಒಂದು ಹೇಳಿಕೆಯಿಂದ ಡಿಜಿಟಲ್ ಗೋಲ್ಡ್ ಸ್ಕ್ಯಾಮ್ ಬಗ್ಗೆನೂ ಕೂಡ ಇಲ್ಲಿ ಸೆಬಿ ಎಚ್ಚರಿಕೆ ಕೊಟ್ಟಿರುವಂತದ್ದು. ಇದರ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ ವೀಕ್ಷಕರೇ. ಇನ್ನು ಬಾಡಿಗೆದಾರರು ಅಂದ್ರೆ ದೀರ್ಘಾವಧಿಯ ಬಾಡಿಗೆದಾರನು ಮನೆಯ ಮಾಲೀಕನಾಗಲು ಸಾಧ್ಯವಿಲ್ಲ ಅಂತ ಸುಪ್ರೀಂ ಕೋರ್ಟ್ ಮಹತ್ವದ ಒಂದು ತೀರ್ಪನ್ನ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಈ ಒಂದು ತೀರ್ಪಿನಿಂದ ಲಕ್ಷಾಂತರ ಜನರು ಬಾಡಿಗೆಯಲ್ಲಿದ್ದವರು, ಕಬ್ಜಾ ಇದ್ದವರಿಗೂ ಕೂಡ ಇದು ಅನ್ವಯವಾಗುತ್ತೆ. ಇದರ ಬಗ್ಗೆನೂ ಕೂಡ ನೋಡೋಣ. ಇನ್ನೊಂದು ಕಡೆಗೆ ಸರಳ ಸಾಮೂಹಿಕ ವಿವಾಹ ಅಡಿಯಲ್ಲಿ 50,000 ರೂಪಾಯಿವರೆಗೂ ಸಹಾಯಧನವನ್ನ ಪಡೆದುಕೊಳ್ಳಬಹುದು. ಸದ್ಯಕ್ಕೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಇದಕ್ಕೆ ಇರುವ ಅರ್ಹತಾ ಮಾನದಂಡಗಳ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಹೌದು ವೀಕ್ಷಕರೇ, ಎಲ್ಲ ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋ ಪೂರ್ತಿಯಾಗಿ ಕೊನೆ ತನಕ ನೋಡ್ತಾ ಇರಿ. ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ವೀಕ್ಷಕರೇ, ನಿಮಗೆ ಎಷ್ಟು ಕಂತು ಹಣ ಇನ್ನೂ ಕೂಡ ಬರೋದು ಬಾಕಿ ಇದೆ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಕಮೆಂಟ್ ಇಂದ ಎಲ್ಲರಿಗೂ ಕೂಡ ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಮ್ಮ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ 4000 ರೂಪಾಯಿ ಹಣವನ್ನ ಹಾಕಲಾಗಿದೆ. ಈ ಒಂದು ಹಣ ಎಲ್ಲಿವರೆಗೂ ಹಾಕಿದ್ದಾರೆ ಅಂದರೆ ಜುಲೈ ಹಾಗೂ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಜಮೆಯನ್ನ ಮಾಡಲಾಗಿದೆ. ಅಂದ್ರೆ ವೀಕ್ಷಕರೇ, ಈಗ ಬಾಕಿ ಇರೋದು ಅಂದ್ರೆ ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳದ್ದು ಮಾತ್ರ. ಯಾರಿಗಾದ್ರೂ ಸೆಪ್ಟೆಂಬರ್ ಹಣ ಬಂದಿಲ್ಲ, ಅಕ್ಟೋಬರ್ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಿದ್ರೆ ಮಾಡಬೇಡಿ. ಅದಕ್ಕಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಬಗ್ಗೆ ಇನ್ನೂ ಕೂಡ ಅಧಿಕೃತವಾಗಿ ಅಪ್ಡೇಟ್ ನಮ್ಮ ಕೈಗೆ ಸಿಕ್ಕಿಲ್ಲ ವೀಕ್ಷಕರೇ. ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಇಲ್ಲಿವರೆಗೂ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿದೆ. ನಿಮ್ಮ ಅಕೌಂಟ್ಗೂ ಹಣ ಬಂದಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಏನಾದ್ರೂ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು ವೀಕ್ಷಕರೇ? DBT app ನಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡಿಕೊಳ್ಳಿ. ನೀವು ಅರ್ಜಿ ಹಾಕುವಾಗ ಕೊಟ್ಟ ಹೆಸರು, ಮತ್ತೆ ಎರಡನೇದಾಗಿ ನಿಮ್ಮ ರೇಷನ್ ಕಾರ್ಡ್ ಮೇಲೆ ಇರುವ ಹೆಸರು, ಮೂರನೇದಾಗಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮೇಲೆ ಇರೋ ಹೆಸರು ಎಲ್ಲ ಕೂಡ ಒಂದೇ ತರ ಇರಬೇಕು. ಏನಾದ್ರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೂ ಕೂಡ ಹಣ ಬರೋದು ತಡೆ ಆಗ್ತಾ ಇದೆ. ಈಗ ತುಂಬಾ ಜನರು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಗೃಹಲಕ್ಷ್ಮಿ ಯೋಜನೆ ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ. ಸರ್ಕಾರ ಇವರಿಗೆ ಹಣ ಹಾಕೋದನ್ನ ನಿಲ್ಲಿಸಿದೆ. ಹೌದು ವೀಕ್ಷಕರೇ, ಶಂಕಾಸ್ಪದ ಮತ್ತು ಸಂಶಯಪಟ್ಟ ಒಂದು ಅಕೌಂಟ್ಗಳಿಗೆ ಹಣವನ್ನ ಹಾಕಲ್ಲ ಅಂತಾನೂ ಕೂಡ ಹೇಳಲಾಗಿದೆ. ಕೆಲವೊಬ್ಬರು ಮೃತರ ಹೆಸರಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿ ಹಣವನ್ನ ಪಡೆದುಕೊಳ್ತಾ ಇರೋದು ಕೂಡ ಇಲ್ಲಿ ಗೊತ್ತಾಗಿದೆ. ಸೊ ಪ್ರತಿ ತಿಂಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅರ್ಜಿಗಳನ್ನ ಚೆಕ್ ಮಾಡಲಾಗ್ತಾ ಇದೆ ವೀಕ್ಷಕರೇ. ಸೊ ನೀವು ಕೂಡ ಒಮ್ಮೆ ಬಾರಿ ಚೆಕ್ ಮಾಡಿಕೊಳ್ಳಿ, ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗಿದ್ದು ಎಲ್ಲಿ ಎಂಬುದನ್ನ ಚೆಕ್ ಮಾಡಿಕೊಳ್ಳಿ. DBT app ಒಮ್ಮೆ ಬಾರಿ ನೀವು ಯೂಸ್ ಮಾಡಿ, ಅದರಲ್ಲಿ ಎಲ್ಲ ನಿಮಗೆ ಡೀಟೇಲ್ ಆಗಿ ಮಾಹಿತಿ ಸಿಗಲಿದೆ. ಇನ್ನು 3 ಲಕ್ಷ ರೂಪಾಯಿ ಸಾಲ ಸೌಲಭ್ಯವೂ ಕೂಡ ಗೃಹಲಕ್ಷ್ಮಿಯರಿಗೆ ಮಾಡಿಕೊಡಲಾಗ್ತಾ ಇದೆ ವೀಕ್ಷಕರೇ. ಕಡಿಮೆ ಬಡ್ಡಿ ದರದಲ್ಲಿ ಲೋನ್ ಕೊಡಲಾಗುತ್ತೆ. ಅದು ಒಂದಲ್ಲ ಎರಡಲ್ಲ, 3 ಲಕ್ಷ ರೂಪಾಯಿ. ಇದು ಕೇವಲ ಮಹಿಳೆಯರಿಗೆ, ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆ ಮೂಲಕ ಪ್ರತಿ ತಿಂಗಳು 2000 ರೂಪಾಯಿ ಪಡೆದುಕೊಳ್ಳೋ ಮಹಿಳೆಯರಿಗೆ ಮಾತ್ರ ಈ ಒಂದು ಯೋಜನೆ ಅನ್ವಯವಾಗುತ್ತೆ. ಯಾರಾದರೂ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹೆಸರು ನೋಂದಾಯಿಸಿಕೊಂಡಿಲ್ಲ ಅಂದ್ರೆ ಅವರಿಗೆ ಈ ಒಂದು 3 ಲಕ್ಷ ರೂಪಾಯಿ ಸಿಗೋದಿಲ್ಲ. ಕೇವಲ ನಮ್ಮ ಗೃಹಲಕ್ಷ್ಮಿಯರಿಗೆ ಮಾತ್ರ ಈ ಒಂದು 3 ಲಕ್ಷ ರೂಪಾಯಿ ಸಾಲ ಸೌಲಭ್ಯವನ್ನ ಮಾಡಿಕೊಡಲಾಗುತ್ತೆ ಕಡಿಮೆ ಬಡ್ಡಿ ದರದಲ್ಲಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಈಗ ಬನ್ನಿ, ಮತ್ತೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಹೂಡಿಕೆದಾರರು ಯಾವತ್ತೂ ಕೂಡ ಡಿಜಿಟಲ್ ಚಿನ್ನ ಖರೀದಿ ಮಾಡದಂತೆ ಸೆಬಿಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಭಾರತದಲ್ಲಿ ನಕಲಿ ಅಪ್ಲಿಕೇಶನ್ಗಳು ಬರ್ತಾ ಇದ್ದಾವೆ. ಪ್ಲೇಸ್ಟೋರ್ನಲ್ಲಿ ನಕಲಿ ಅಪ್ಲಿಕೇಶನ್ಗಳ ಮೂಲಕ ಡಿಜಿಟಲ್ ಗೋಲ್ಡ್ ನ ಖರೀದಿ ಮಾಡ್ತಾ ಇದ್ದಾರೆ. ಫೋನ್ ಪೇ, ಗೂಗಲ್ ಪೇ ಲಿಂಕ್ ಮಾಡೋದರ ಮೂಲಕ ಡಿಜಿಟಲ್ ಗೋಲ್ಡ್ ಖರೀದಿ ಮಾಡಿದ್ರೆ ಆಕರ್ಷಕ ಕ್ಯಾಶ್ ಬ್ಯಾಕ್ ಕೊಡೋದಾಗಿ ಕಂಪನಿಗಳು ನಂಬಿಸ್ತಾ ಇದ್ದಾವೆ ವೀಕ್ಷಕರೇ. ಹೀಗಾಗಿ ಕೋಟ್ಯಂತರ ಜನರು ಈ ಒಂದು ಡಿಜಿಟಲ್ ಗೋಲ್ಡ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಡಿಜಿಟಲ್ ಗೋಲ್ಡ್ ಅಂದ್ರೆ ಏನು? ಈ ಒಂದು ಡಿಜಿಟಲ್ ಅಥವಾ ಎಲೆಕ್ಟ್ರಾನಿಕ್ ಗೋಲ್ಡ್ ಅಂದ್ರೆ ಇದು ಫಿಸಿಕಲ್ ಗೋಲ್ಡ್ ಅಲ್ಲ. ಇದನ್ನ ನಾವು ಟಚ್ ಮಾಡೋದಕ್ಕೆ ಬರಲ್ಲ, ಫೀಲ್ ಮಾಡೋಕ್ಕೂ ಬರಲ್ಲ. ಇದು ಕೇವಲ ಮೊಬೈಲ್ ಫೋನ್ ಅಲ್ಲಿ ಕಾಣುತ್ತೆ ಅಷ್ಟೇ. ಇದರ ದರ ಕಾಣುತ್ತೆ. ಇವತ್ತು ದರ ಏರಿಕೆ ಆದ್ರೆ ಮೊಬೈಲ್ ಫೋನ್ ಅಲ್ಲಿ ನೀವು ಹಾಕಿರೋ 1000 ರೂಪಾಯಿ ಇನ್ವೆಸ್ಟ್ಮೆಂಟ್ ಇದ್ರೆ 1050 ರೂಪಾಯಿ ಅಂತ ನಿಮಗೆ 50 ರೂಪಾಯಿ ಲಾಭ ತೋರಿಸುತ್ತೆ. ಯಾವ ತರ ಬಂಗಾರದ ರೇಟ್ ಏರಿಕೆ ಆಗುತ್ತೆ, ಆ ಒಂದು ರೇಟ್ ಕೂಡ ಏರಿಕೆ ಆಗುತ್ತೆ. ಯಾವ ತರ ಇಳಿಕೆ ಆಗುತ್ತೆ, ಆಪ್ ನಲ್ಲೂ ಕೂಡ ಇಳಿಕೆ ಆಗುತ್ತೆ. ಇದು ಎಲೆಕ್ಟ್ರಾನಿಕ್ ಗೋಲ್ಡ್ ಅಂತಾನೆ ಹೇಳ್ಬಹುದು. ಆದ್ರೆ ವೀಕ್ಷಕರೇ, ಭಾರತೀಯ ಭದ್ರತಾ ಮತ್ತು ವಿನಿಮಯ ಮಂಡಳಿ ಹೂಡಿಕೆದಾರರಿಗೆ ಎಚ್ಚರಿಕೆ ಕೊಟ್ಟಿದ್ದು, ಹೂಡಿಕೆದಾರರು ಡಿಜಿಟಲ್ ಚಿನ್ನ ಅಥವಾ ಎಲೆಕ್ಟ್ರಾನಿಕ್ ಚಿನ್ನದಂತಹ ಅನಿಯಂತ್ರಿತ ಉತ್ಪನ್ನಗಳಲ್ಲಿ ಹೂಡಿಕೆ ಮಾಡುವುದನ್ನು ತಪ್ಪಿಸಬೇಕು ಅಂತ ಒಂದು ಸೆಬಿಯಲ್ಲಿ ಹೇಳಿರುವಂತದ್ದು. ಅಂದ್ರೆ ಡಿಜಿಟಲ್ ಚಿನ್ನದ ಯೋಜನೆಗಳು ಭದ್ರತೆ ಅಥವಾ ಸರಕು ಉತ್ಪನ್ನಗಳ ವರ್ಗಕ್ಕೆ ಸೇರೋದಿಲ್ಲವಂತೆ. ಹೀಗಾಗಿ ಸೆಬಿ ಇದನ್ನ ಸ್ಪಷ್ಟ ಮಾಡಿರೋದ್ರಿಂದ ಹೂಡಿಕೆದಾರರಿಗೆ ಈಗ ತಲೆನೋವು ಶುರುವಾಗಿದೆ. ಹೂಡಿಕೆದಾರರು ಯಾವುದೇ ರಕ್ಷಣಾ ಕಾರ್ಯನಿರ್ವಾಹನ ಅನ್ವಯಿಸೋದಿಲ್ಲ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇತ್ತೀಚೆಗೆ ಹಲವಾರು ಆನ್ಲೈನ್ ವೇದಿಕೆಗಳು ಹೂಡಿಕೆದಾರರಿಗೆ ಡಿಜಿಟಲ್ ಚಿನ್ನ ಅಥವಾ ಎಲೆಕ್ಟ್ರಾನಿಕ್ ಚಿನ್ನದಲ್ಲಿ ಹೂಡಿಕೆ ಮಾಡಲು ಅವಕಾಶ ಕೊಡ್ತಾ ಇದ್ದು, ಕ್ಯಾಶ್ ಬ್ಯಾಕ್ ಆಫರ್ ಕೂಡ ಕೊಟ್ಟಿದ್ದು ಸೆಬಿ ಇದರಲ್ಲಿ ತನ್ನ ಸೂಚನೆಯಲ್ಲಿ ತಿಳಿಸಿದೆ ವೀಕ್ಷಕರೇ. ಭೌತಿಕ ಚಿನ್ನದಲ್ಲಿ ಹೂಡಿಕೆ ಮಾಡಿ, ಫಿಸಿಕಲ್ ಗೋಲ್ಡ್ ಅಲ್ಲಿ ಹೂಡಿಕೆ ಮಾಡಿ, ಅಂಗಡಿಗಳಿಗೆ ಹೋಗಿ, ಮಾರ್ಕೆಟ್ಗೆ ಹೋಗಿ 10 ಗ್ರಾಮು, 20 ಗ್ರಾಮು ಚಿನ್ನ ತಗೊಂಡ್ಬನ್ನಿ. ಆದ್ರೆ ಆನ್ಲೈನ್ನಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳನ್ನು, ಅಂದ್ರೆ ಎಲೆಕ್ಟ್ರಾನಿಕ್ ಗೋಲ್ಡ್ ಅನ್ನ ಇಲ್ಲಿ ಖರೀದಿ ಮಾಡಬೇಡಿ ಅಂತ ಒಂದು ಎಚ್ಚರಿಕೆ ಗಂಟೆಯನ್ನ ಇಲ್ಲಿ ಬಾರಿಸಿರುವಂತದ್ದು ವೀಕ್ಷಕರೇ. ಇತ್ತೀಚಿನ ವರ್ಷಗಳಲ್ಲಿ ಹಲವಾರು ಖಾಸಗಿ ಕಂಪನಿಗಳು ಮೊಬೈಲ್ ಅಪ್ಲಿಕೇಶನ್ಗಳು ಮತ್ತು ವೆಬ್ಸೈಟ್ಗಳ ಮೂಲಕ ಡಿಜಿಟಲ್ ಚಿನ್ನವನ್ನ ಮಾರಾಟ ಮಾಡಲು ಪ್ರಾರಂಭಿಸಿದೆ. ಹೀಗಾಗಿ ಇದರ ಬಗ್ಗೆ ಎಚ್ಚರದಿಂದ ಇರುವಂತೆ ಒಂದು ಸೂಚನೆ ಕೊಡಲಾಗಿದೆ ವೀಕ್ಷಕರೇ. ಇನ್ನು ಬಂಗಾರದ ಬೆಲೆ ಮತ್ತೆ ಏರಿಕೆ ಕಾಣ್ತಾ ಇದೆ. ಇದರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀವಿ ನಿಮಗೆ. ಇನ್ನು ಈಗ BPL card ಇದ್ದವರಿಗೆ, ರೇಷನ್ ಕಾರ್ಡ್ ಇದ್ದವರಿಗೂ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಅನ್ನಭಾಗ್ಯ ಫಲಾನುಭವಿಗಳಿಗೆ, ಹೌದು ವೀಕ್ಷಕರೇ, ಯಾವಾಗಲಿಂದ ಸಿಗಲಿದೆ ಇಂದಿರಾ ಕಿಟ್ಟು? ಹೌದು, 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ಅಕ್ಕಿ ಬದಲಾಗಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ಹೆಸರು ಕಾಳು, ತೊಗರಿ ಬೇಳೆ ಕೊಡೋದಾಗಿ ಕರ್ನಾಟಕ ಸರ್ಕಾರದಿಂದ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಆಹಾರ ಸಚಿವರು KH Muniyappa ಅವರು ಕೂಡ ಘೋಷಣೆ ಮಾಡಿದ್ರು. ಆದ್ರೆ ಈ ತಿಂಗಳು ನಮಗೆ ಇಂದಿರಾ ಕಿಟ್ ಕೊಟ್ಟೇ ಇಲ್ಲ ಅಂತ ನಮಗೆ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ವೀಕ್ಷಕರೇ, ಇಲ್ಲಿ ನಿಮಗೆ ಹೇಳೋದಾದ್ರೆ ಸದ್ಯಕ್ಕೆ ಇಲ್ಲವಂತೆ ಇಂದಿರಾ ಕಿಟ್. ಹೌದು, 2026 ಜನವರಿ ಸಂಕ್ರಾಂತಿ ಹಬ್ಬದ ವೇಳೆಗೆ ಸಿಗಬಹುದು ಇಂದಿರಾ ಕಿಟ್. ಅಂದ್ರೆ ವೀಕ್ಷಕರೇ, BPL card APL card ಆಗಿ ಪರಿಷ್ಕರಣೆ ಕೆಲವೊಬ್ಬರಿಗೆ ಮಾಡ್ತಾ ಇದ್ದಾರೆ, ಗೊತ್ತಿರಬಹುದು ನಿಮಗೆ. ಅನರ್ಹ ಪಡಿತರ ಚೀಟಿದಾರರಿಗೆ ಶಾಕ್ ಕೂಡ ಕೊಡಲಾಗಿದೆ. ಸದ್ಯಕ್ಕೆ ಎಲ್ಲ ಅನರ್ಹರನ್ನ ತೆಗೆದು ಹಾಕಲಾಗ್ತಾ ಇದೆ. ಕರ್ನಾಟಕ ರಾಜ್ಯಾದ್ಯಂತ ತುಂಬಾ ಲಕ್ಷಾಂತರ ಫಲಾನುಭವಿಗಳು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಸರ್ಕಾರಿ ನೌಕರರು, ಶ್ರೀಮಂತರು ಕೂಡ ಈ ಒಂದು ಯೋಜನೆ ಲಾಭವನ್ನ ಪಡೆದುಕೊಂಡಿದ್ದಾರೆ. ಈ ವರ್ಷದ ಕೊನೆಯಂತ ಒಳಗೂ, ಅಂದ್ರೆ ಡಿಸೆಂಬರ್ ವರೆಗೂ ಎಲ್ಲ ಒಂದು BPL ಕಾರ್ಡುಗಳನ್ನ ಚೆಕ್ ಮಾಡಿ ಅನರ್ಹರನ್ನ ತೆಗೆದು ಹಾಕಿ ಅರ್ಹರಿಗೆ ಮಾತ್ರ ಸಿಗುವಂತೆ ಮಾಡ್ತಾರೆ ಇಂದಿರಾ ಕಿಟ್ ಹಾಗೂ ಅಕ್ಕಿ ಪ್ರಮಾಣವನ್ನ, ಅನ್ನಭಾಗ್ಯ ಯೋಜನೆಯನ್ನ. ಇಲ್ಲಿ ಮುಖ್ಯವಾಗಿ ಹೇಳೋದೇನಪ್ಪಾ ಅಂದ್ರೆ, ಡಿಸೆಂಬರ್ ಆಯ್ತು, ಈಗ ಜನವರಿ ಸಂಕ್ರಾಂತಿ ಹಬ್ಬದಿಂದ ಶುರುವಾಗುತ್ತೆ ಅಂತೆ ಅನ್ನಭಾಗ್ಯ ಇಂದಿರಾ ಕಿಟ್ ವಿತರಣೆ. 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ಅಕ್ಕಿ ಬದಲಾಗಿ 5 ಪದಾರ್ಥಗಳನ್ನ ಕೊಡೋದಾಗಿ ಘೋಷಣೆ ಮಾಡಿದ್ರು. ಅದರಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ಹೆಸರು ಕಾಳು, ತೊಗರಿ ಬೇಳೆ ಇತ್ತು. ಆದ್ರೆ ಈಗ ಮತ್ತೆ ಅದನ್ನ ಪರಿಷ್ಕರಣೆ ಮಾಡಿದ್ದಾರೆ. ಹೆಸರು ಕಾಳು ಸಿಗೋದಿಲ್ಲ, ಹೆಸರು ಕಾಳು ವಿತರಣೆ ಮಾಡೋದಿಲ್ಲ ಅಂತ ಹೇಳಲಾಗಿದೆ ವೀಕ್ಷಕರೇ. ಹೆಸರು ಕಾಳು ಬದಲಾಗಿ ಹೆಚ್ಚುವರಿಯಾಗಿ ತೊಗರಿ ಬೇಳೆಯನ್ನ ಕೊಡಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಘೋಷಣೆ ಮಾಡಲಾಗಿದೆ. ಇದು ಒಂದು BPL card ಇದ್ದವರಿಗೆ ಇಂಪಾರ್ಟೆಂಟ್ ಅಪ್ಡೇಟ್. ಹಾಗೂ ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳು ಇದ್ದರೆ ಹಾಗೂ ಪಾಲಕರಿಗೂ ಕೂಡ ಇದು ಇಂಪಾರ್ಟೆಂಟ್ ಮೆಸೇಜ್ ಆಗಿರುತ್ತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ. ಮೊದಲಿಗೆ ಬಂದ್ಬಿಟ್ಟು ಶಾಲೆಗಳಲ್ಲಿ ಇನ್ಮುಂದೆ ಎಕ್ಸ್ಟ್ರಾ ಕ್ಲಾಸ್ ಇರಲಿದೆ ಅಂತೆ. ಹೌದು, ದಸರಾ ರಜೆ, ದೀಪಾವಳಿ ರಜೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಿಂದಾಗಿ ಸರ್ಕಾರಿ ಶಾಲೆಗಳಲ್ಲಿ ರಜೆ ಮೇಲೆ ರಜೆ ಇತ್ತು. ಹೀಗಾಗಿ ತುಂಬಾ ಕ್ಲಾಸಸ್ಗಳು ಮಿಸ್ ಆಗಿದ್ದಾವೆ. ಇದೇನು ಕೂಡ ಕಲಿಕೆಯಲ್ಲಿ ತೊಂದರೆ ಬರಬಾರದು ಮಕ್ಕಳಿಗೆ ಅಂತ ಎಕ್ಸ್ಟ್ರಾ ಕ್ಲಾಸ್ಗಳನ್ನ ತಗೊಂಡ್ಬಿಟ್ಟು ಇದನ್ನ ಕವರ್ ಅಪ್ ಮಾಡುವಂತೆ ಒಂದು ಶಿಕ್ಷಣ ಇಲಾಖೆಯಿಂದ ಸೂಚನೆ ಕೊಡಲಾಗಿದೆ. ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಪ್ರತಿದಿನವೂ ಕೂಡ ಎಕ್ಸ್ಟ್ರಾ ಕ್ಲಾಸ್, ಎಕ್ಸ್ಟ್ರಾ ಪೀರಿಯಡ್ಸ್ ತಗೊಳ್ಳುವಂತೆ ಒಂದು ಆದೇಶ ಕೂಡ ಇಲ್ಲಿ ಬಂದಿರುವಂತದ್ದು. ಸೊ ಪ್ರತಿಯೊಂದು ಶಾಲೆಗಳಲ್ಲೂ ಕೂಡ ಎಕ್ಸ್ಟ್ರಾ ಕ್ಲಾಸ್ ಅನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಇದು ವಿದ್ಯಾರ್ಥಿಗಳಿಗೆ ಇಂಪಾರ್ಟೆಂಟ್ ಅಪ್ಡೇಟ್ ಆಗಿದ್ರೆ, ಎರಡನೇದಾಗಿ ಇಲ್ಲಿ ಪಾಲಕರು ಹಾಗೂ ಶಿಕ್ಷಕರ ನಡುವೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ನಡೆಯಲಿದೆ. ನವೆಂಬರ್ 14ನೇ ತಾರೀಕಿನಂದು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಬೃಹತ್ PTM ಅಂದ್ರೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ನಡೆಯಲಿದೆ. ಎಲ್ಲ ಪಾಲಕರು ಅಂದ್ರೆ ಸರ್ಕಾರಿ ಶಾಲೆಗೆ ಹೋಗುತ್ತಿರುವ ಮಕ್ಕಳ ಪಾಲಕರು ಪ್ರತಿಯೊಬ್ಬರು ಕೂಡ ಅದನ್ನ ಶಾಲೆಗೆ ಭೇಟಿ ಕೊಡಬೇಕು, ಶಾಲೆಗಳಲ್ಲಿ ಶಿಕ್ಷಕರನ್ನ ಭೇಟಿಯಾಗಬೇಕು, ಶಿಕ್ಷಕರ ಜೊತೆ ಮತ್ತು ಇಲ್ಲಿ ಪಾಲಕರ ನಡುವೆ ಒಂದು ಚರ್ಚೆ ಕೂಡ ನಡೆಯಲಿದೆ. ಇದು ಎಲ್ಲ ಒಂದು ಶಾಲೆಗಳಲ್ಲಿ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಶಾಲೆಗಳಲ್ಲಿ ಈ ಬಾರಿ ನವೆಂಬರ್ 14 ಮಕ್ಕಳ ದಿನಾಚರಣೆ ಪಾಲಕರ ಸಮ್ಮುಖದಲ್ಲಿ ನಡೆಯಲಿದೆ ಅಂತೆ. ಅಂದ್ರೆ ಪಾಲಕರು, ಮಕ್ಕಳು ಹಾಗೂ ಶಿಕ್ಷಕರು ಈ ಮೂರು ಜನರು ಕೂಡ ಈ ಬಾರಿ ಆ ನವೆಂಬರ್ 14ರ ಮಕ್ಕಳ ದಿನಾಚರಣೆಯನ್ನ ಆಚರಿಸಲಿದ್ದಾರೆ. ಆ ನಂತರ ಇಲ್ಲಿ ಏನಾಗುತ್ತೆ, ನಂತರ ಎರಡನೇದಾಗಿ ಆ ಮೀಟಿಂಗ್ ಅನ್ನ ಮಾಡ್ತಾರೆ. ಆ ಒಂದು ಮೀಟಿಂಗ್ ನಲ್ಲಿ ಆ ಶಾಲೆಗಳ ಬಗ್ಗೆ ಮತ್ತು ಆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಏನೆಲ್ಲ ಪಾಲಕರು ಇಲ್ಲಿ ಕೊಡುಗೆಗಳನ್ನ ಕೊಡಬೇಕು, ಅವರಿಗೆ ಯಾವ ತರ ಇಲ್ಲಿ ಟ್ರೀಟ್ ಮಾಡಬೇಕು, ಮಕ್ಕಳಿಗೆ ಮನೆಯಲ್ಲಿ ಯಾವ ತರ ಇಲ್ಲಿ ಹೋಮ್ ವರ್ಕ್ ಅನ್ನ ಮಾಡಿಸಬೇಕು, ಎಲ್ಲ ಕೂಡ ಡೀಟೇಲ್ ಆಗಿ ಆ ಟೀಚರ್ಸ್ ಅಂದ್ರೆ ಶಿಕ್ಷಕರು ಪಾಲಕರಿಗೆ ಇದರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡಲಿದ್ದಾರಂತೆ. ಸೊ ಎಲ್ಲರೂ ಕೂಡ ಇದನ್ನ ಅಟೆಂಡ್ ಮಾಡಬೇಕು ಅಂತಾನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಇದರ ಬಗ್ಗೆನೂ ಕೂಡ ಒಂದು ಬಿಗ್ ಅಪ್ಡೇಟ್ ಆಗಿದೆ. ಮತ್ತಿನ್ನೊಂದು ಮೂರನೇದಾಗಿ ಕಾಲೇಜುಗಳಲ್ಲೂ ಕೂಡ ಆ ಬಿಸಿ ಊಟವನ್ನ ವಿಸ್ತರಣೆ ಮಾಡಬೇಕು ಅಂತ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಆ ಶಾಲೆಗಳಲ್ಲಿ ಹೇಗೆ ಇಲ್ಲಿ ಬಿಸಿ ಊಟ, ಮೊಟ್ಟೆ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಬಿಸಿ ಊಟ ಸಿಗುತ್ತೆ, ಅದೇ ತರ ಇದನ್ನ ಕಾಲೇಜ್ಗೂ ಕೂಡ ವಿಸ್ತೀರ್ಣೆ ಮಾಡಬೇಕು. ಅಂದ್ರೆ PUC 1, 2 ಇದನ್ನ ವಿಸ್ತೀರ್ಣೆ ಮಾಡುವಂತೆ ಒಂದು ಪ್ರಸ್ತಾವನೆ ಕೂಡ ಬಂದಿದೆ. ಇದರ ಬಗ್ಗೆ ಹೆಚ್ಚು ಅಪ್ಡೇಟ್ ಮುಂದಿನ ಬರೋ ವಿಡಿಯೋದಲ್ಲಿ ಕೊಡ್ತೇವೆ ವೀಕ್ಷಕರೇ. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.